ಹತ್ತು ವರ್ಷ ಸಂದರೂ ಕೂಡ ಸಂದರೂ ಕೂಡ ಆ ತನಿಖೆ ಯಾವ ಹಂತದಲ್ಲಿದೆ, ಅವರಿಗೆ ಶಿಕ್ಷೆ ಆಯಿತೋ ಇಲ್ಲವೋ ಅನ್ನುವಂತಹದ್ದನ್ನು ತಿಳಿದುಕೊಳ್ಳುವಂತಹ ಹಕ್ಕು ಕಲಬುರ್ಗಿಯವರ ಶಿಷ್ಯರಿಗೆ, ಈ ಲಿಂಗಾಯತ ಸಮುದಾಯಕ್ಕೆ ಇಲ್ಲವೇ ಅನ್ನುವಂಥದ್ದನ್ನು ನಾವು ನಂಬಿರುವ ಸರ್ಕಾರವನ್ನು ಕೇಳಲಿಕ್ಕೆ ಈ ವೇದಿಕೆ ಮುಖಾಂತರ ನಾನು ಇಷ್ಟಪಡ್ತೇನೆ. ಈ ನಾಡಿನ ಈ ಸನಾತನ ವ್ಯವಸ್ಥೆ ಯಾರು ಹನ್ನೆರಡನೆಯ ಶತಮಾನದಲ್ಲಿ ಶರಣರ ಮೇಲೆ ಹತ್ಯೆಯನ್ನು ಮಾಡಿದರು, ಶರಣರ ಹತ್ಯೆಯನ್ನು ಮಾಡಿದರು, ಯಾರು ನಂಜನಗೂಡಿನ ಪ್ರಕರಣದಲ್ಲಿ ಜಂಗಮರನ್ನು ಕೊಂದರು, ಯಾರು ಗಾಂಧೀಜಿ ಅಂತ ಮಹಾತ್ಮನನ್ನ ಹತ್ಯೆಯನ್ನು ಮಾಡಿದರೋ ಅಂತಹ ದರಿದ್ರ ಮನಸ್ಸುಗಳು ಕಲಬುರ್ಗಿಯವರನ್ನ ಮತ್ತೆ ಅದೇ ಶಿಲುಬೆಗೆ ಏರಿಸಿದರು. ಬಂಧುಗಳೇ, ಮೊದಲು ಕೈಕೊಳ್ಳದ ಕ್ರಮ ಆ ನಂತರದಲ್ಲಿ ಕಲಬುರ್ಗಿಯವರ ಮೇಲೆ ಏಕೆ ಕೈಕೊಳ್ಳಲಾಯಿತು ಅನ್ನುವಂಥದ್ದನ್ನು ನಾನು ಚಿಂತನೆ ಮಾಡಿದಾಗ ನನಗೆ ಅನಿಸಿದ್ದು, ಎಲ್ಲಿಯವರೆಗೆ ಸಾಂಸ್ಥೀಕರಣ ನಾವು ಮೇಲಿಂದ ಮೇಲೆ ಅವರಿಗೆ ಕೇಳಲಿಕ್ಕೆ ಹೋದಾಗ ಹೇಳ್ತಿದ್ರು, ನೀವು ಮಾಡಿದರೆ ಆಗ್ತದೇನೋ, ಬಸವ ಸಮಿತಿಯವರು ಮಾಡಬೇಕು, ಸಿದ್ಧಗಂಗಾ ಸ್ವಾಮಿಗಳು ಮಾಡಬೇಕು, ಸುತ್ತೂರು ಸ್ವಾಮಿಗಳು ಮಾಡಬೇಕು, ಇಂಥ ಸಂಸ್ಥೆಗಳು ಮಾಡಿದ್ರೆ ಮಾತ್ರ ಆಕೈತಿ ಅಂಥೇಳಿ ನೇರವಾಗಿ ಹೇಳ್ತಿದ್ದಂಥವ್ರು. ಬಹುಶಃ ಅವರಿಗೂ ಅನಿಸಿರ್ಬೇಕು, ಜನಮಾನಸಕ್ಕೆ ಇದನ್ನು ಒಯ್ಬೇಕಂದ್ರು. ನಮ್ಮ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮಗಳಿಗೆ ಬಂದರು, ವಚನಗಳನ್ನು ಹೆಂಗೆ ನಿರ್ವಚಿಸಬೇಕು ಅಂತ ಹೇಳಿದರು. ಯಾವಾಗ ಶರಣರ ತತ್ವಗಳನ್ನು, ಶರಣರ ತತ್ವ ಅನ್ನೋದು ಇದು ಕೇವಲ ಇದು ಒಂದು ದೇಶದ ಧರ್ಮ, ಒಂದು ಪ್ರದೇಶದ ಧರ್ಮ ಅಲ್ಲ, ಇಡೀ ಜೀವ ಜಗತ್ತಿನ ಧರ್ಮ. ನಾವೆಲ್ಲರೂ ಮಹಾಲಿಂಗದ ಅಂಶಗಳೇ ಎಂದು ಹೇಳುತ್ತಾ ನಮ್ಮೆಲ್ಲರನ್ನೂ ಕೂಡ ಒಂದೇ ಮನೆಯ ಒಡವೆಗಳನ್ನಾಗಿರಿಸಿದವರು, ಒಂದೇ ತತ್ವದ ಉಡುಗೊರೆಯನ್ನಾಗಿ ಆಗಿಸಿದವರು ಶರಣರು ಅನ್ನುವಂತಹ ಸತ್ಯವನ್ನು ಅವರು ಜನಮಾನಸಕ್ಕೆ ಯಾವಾಗ ಒಯ್ದರೋ, ಜನಮಾನಸ ವ್ಯಕ್ತಿಗತವಾಗಿ ಶರಣ ತತ್ವಗಳನ್ನು ಬದುಕುವ ಧಾರ್ಷ್ಟ್ಯವನ್ನು ಯಾವಾಗ ತೋರಿಸ್ತೋ, ಯಾವಾಗ ಜನ ಜನರ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ವಚನ ಚಿಂತನೆಗಳು ಕಾರ್ಯಕ್ರಮಗಳು ಪ್ರಾರಂಭವಾದವೋ, ಯಾವ ಯಾವಾಗ ವಚನ ಚಿಂತನೆಗಳು ವಿವಿಧ ಬಗೆಯಲ್ಲಿ ಚಿಂತನೆ ಮಾಡುತ್ತಾ ಚಿಂತನೆ ಮಾಡುತ್ತಾ ಸಾಗುವಂತಹ ವ್ಯವಸ್ಥೆ ವಿದ್ವಾಂಸರ ಮುಖಾಂತರ, ವ್ಯಕ್ತಿ ವ್ಯಕ್ತಿಗಳ ಮುಖಾಂತರ ನಡೆದು ಬಂತೋ, ಆವಾಗ ಈ ಸನಾತನ ವ್ಯವಸ್ಥೆ ಹೆದರಿತು, ಅವರನ್ನು ಅವರ ಮೇಲೆ ದಾಳಿಯನ್ನು ಅದು ಮಾಡ್ತು. ಅಲ್ಲಿಗೆ ಆ ದಾಳಿ ನಿಂತಿತೇನು? basava media ಮೀಡಿಯಾದ ಮುಂದೆ ಇರುವಂತಹ ಪ್ರಶ್ನೆ ಇದು. ಈ ಹಿನ್ನೆಲೆಯಲ್ಲಿ ಕಲಬುರ್ಗಿಯವರನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಇನ್ನೂ ಕೂಡ ಕಲಬುರ್ಗಿಯವರ ಮೇಲೆ ದಾಳಿ ನಿಂತಿಲ್ಲ. ಕಲಬುರ್ಗಿಯವರು ಅದು ಹೇಳ್ತಾರಲ್ಲ, ಖಡ್ಗದ ಕಸಿಯ ಮುಖಾಂತರ, ಲೇಖನಿಯ ಮಸಿಯನ್ನ ಮಸಿಯ ಮುಖಾಂತರ, ಈ ಎರಡೂ ವಿಧಾನಗಳ ಮುಖಾಂತರ ಕಲಬುರ್ಗಿಯವರನ್ನು ಕೊಲೆ ಮಾಡುವಂತಹ ನಿರಂತರ ಪ್ರಯತ್ನಗಳು. ಈಗ ಕಲಬುರ್ಗಿ ಅನ್ನುವಂಥದ್ದು ನಮಗೆ ಒಂದು ವ್ಯಕ್ತಿಯಾಗಿ ಉಳಿಯಲಿಲ್ಲ. ಕಲಬುರ್ಗಿ ಅನ್ನುವಂಥದ್ದು ಅದು ಶರಣರ ಶಕ್ತಿ ಆಯಿತು. ಕಲಬುರ್ಗಿ ಅನ್ನುವಂಥದ್ದು ಬಸವ ಶಕ್ತಿ ಆಯಿತು. ಕಲಬುರ್ಗಿ ಅನ್ನುವಂಥದ್ದು ಅದು ಬಸವ ಎನ್ನುವಂಥ ಮಹಾತತ್ವವೇ ಆಯಿತು. ಅಂತ ಆ ಮಹಾತತ್ವವನ್ನು ಈ ಎರಡೂ ಒತ್ತಾಯದಿಂದ ದೈಹಿಕ ದಾಳಿ ಮತ್ತು ಈ ಮಸಿಯ ಲೇಖನಿಯ ಮುಖಾಂತರ ಅವುಗಳನ್ನು ಅಪವಿತ್ರೀಕರಿಸುವಂತಹ ಕೆಲಸ, ಅವುಗಳನ್ನು ಅಪಮೌಲ್ಯ ಮಾಡುವ ಕೆಲಸ ನಿರಂತರವಾಗಿ ನಡೆದಿರುವಂಥದ್ದನ್ನು ಕಲಬುರ್ಗಿಯವರ ಕೊಲೆ ಮತ್ತೆ ಮತ್ತೆ ಅವರನ್ನು ಸಿಲಿಗೆಬೆಗೆ ಏರಿಸುವಂತಹ ಕೆಲಸ ಅಂತ ನಾನು ಭಾವಿಸ್ತೇನೆ. ಇಂತಹ ಪ್ರಸಂಗಗಳಲ್ಲಿ ನಾವು ಯಾವ ರೀತಿಯಲ್ಲಿ ಎಚ್ಚರವಾಗಿರಬೇಕು ಅನ್ನುವ ಹಿನ್ನೆಲೆಯಲ್ಲಿ ಮತ್ತೆ ಮತ್ತೆ ಕಲಬುರ್ಗಿಯವರನ್ನು ನಮ್ಮೊಳಗೆ ಹುಟ್ಟಿಸಿಕೊಳ್ಳುವ, ಕಲಬುರ್ಗಿಯವರನ್ನು ನಮ್ಮ ಅಂತಃಕರಣದಲ್ಲಿ ಮತ್ತೆ ಮತ್ತೆ ಗರ್ಭೀಕರಿಸಿಕೊಂಡು ಆ ತತ್ವಗಳನ್ನು ಬದುಕುವತ್ತ ನಾವು ಹೇಗೆ ಆಲೋಚನೆಗಳನ್ನು ಮಾಡಬೇಕು, ನಮ್ಮ ನೋಟಗಳನ್ನು ಹೇಗೆ ತಿದ್ದುಕೊಳ್ಳಬೇಕು, ನಮ್ಮ ಒಳಗಿನ ಅಪ ನಂಬಿಕೆಗಳನ್ನು ಹೇಗೆ ತಿದ್ದುಕೊಳ್ಬೇಕು, ಸಂಘಟನಾತ್ಮಕವಾಗಿ ಮುಂದುವರಿಯುವಲ್ಲಿ ನಮ್ಮ ಒಳಗಿನ ಪರಸ್ಪರರ ಬಗೆಗಿನ ದ್ವೇಷ, ಅಸೂಯೆ ಮುಂತಾದವುಗಳನ್ನು ಹೇಗೆ ಕಿತ್ತೊಗೆದು ನಾವೆಲ್ಲ ಮುನ್ನುಗ್ಗಬೇಕು ಅನ್ನುವುದರತ್ತ ಆಲೋಚನೆ ಮಾಡುವ ಹಿನ್ನೆಲೆಯಲ್ಲಿ ಮತ್ತೆ ಮತ್ತೆ basava media ಇದು ಕಲಬುರ್ಗಿಯವರ ಹೆಸರಿನಲ್ಲಿ ಅದು ಲಿಂಗಾಯತದ ಅಸ್ಮಿತೆಯನ್ನು ಕಂಡುಕೊಳ್ಳುವ ಭಾಗವಾಗಿ, ಲಿಂಗಾಯತದ ಅಸ್ಮಿತೆಯನ್ನು ಬದುಕುವ ಭಾಗವಾಗಿ ಇದು ಮುಂದುವರಿಯುತ್ತಲೇ ಇದು ಸಾಗ್ತದೆ. ಆ ಹಿನ್ನೆಲೆಯಲ್ಲಿ ಕಲಬುರ್ಗಿಯವರ ಎಲ್ಲ ಸಾಧನೆಗಳನ್ನು ಅರ್ಧ ತಾಸುಗಳಲ್ಲಿ, ಬಹುಶಃ ಏಳೆಂಟು ತಾಸುಗಳವರೆಗೆ ಅವರು ಮಾತನಾಡಬಹುದಾಗಿರುವಂತಹ ವಿಷಯಗಳನ್ನು ಸಂಕ್ಷೇಪಿಸಿ ಅವರು ಹೇಳಿದ್ದಾರೆ. ಆ ಎಲ್ಲ ಮಾತುಗಳನ್ನು ನಾವು ಲಕ್ಷ್ಯದಲ್ಲಿ ಇಟ್ಟುಕೊಳ್ಳೋಣ. ಕಲಬುರ್ಗಿಯವರನ್ನು ತಾವು ದೊಡ್ಡವರಾಗುವುದಕ್ಕಾಗಿ ಕೆಲವೊಂದಿಷ್ಟು ಜನರ ಮಾತುಗಳು ಬಹಳಷ್ಟು ನೋವು ಅನ್ನಿಸ್ತದೆ ನಮಗೆ. ತಾವು ದೊಡ್ಡವರ ಆಗುವುದಕ್ಕಾಗಿ ಕಲಬುರ್ಗಿಯವರ ಸಣ್ಣ ಪುಟ್ಟ ದೋಷಗಳನ್ನು ದೊಡ್ಡದು ಮಾಡಿ ಅವರನ್ನು ಉಡಾಫೆ ಮಾಡುವಂತಹ ವಿದ್ವಾಂಸರು, ಮುಖಂಡರು ನಮ್ಮಲ್ಲಿದ್ದಾರೆ. ಈ ಎಲ್ಲವುಗಳನ್ನು ಹಿಮ್ಮೆಟ್ಟಿಸಿಕೊಂಡು ಕಲಬುರ್ಗಿಯವರು ಬದುಕಿದ ಆ ತತ್ವ, ಕಲಬುರ್ಗಿಯವರು ಯಾಕಾಗಿ ಹುತಾತ್ಮರಾಗುವಂತಹ ಅನಿವಾರ್ಯತೆಗೆ ಹೋದರು ಅನ್ನುವಂತಹ ಆ ವಿಷಯವನ್ನು ನಾವು ಕಾಯಮ್ಮಾಗಿ ಮನದಲ್ಲಿ ಇಟ್ಟುಕೊಂಡು ಆ ಅಸ್ಮಿತೆಯನ್ನು ಉಳಿಸಿಕೊಳ್ಳುವ ಭಾಗವಾಗಿ, ಬದುಕುವ ಭಾಗವಾಗಿ ಕಲಬುರ್ಗಿಯವರನ್ನು ಮತ್ತೆ ನಾವು ಉಳಿಸಿಕೊಳ್ಳೋಣ. ಶರಣು ಶರಣಾರ್ಥಿ.